ನಾನ್ ನನ್ನ ಮಗ ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಇಲ್ಲಿ ಪ್ರಶ್ನವರು ನಮ್ಗೆ ನ್ಯಾಯ ಕೊಡಿಸ್ತಾರೆ ಇಷ್ಟೊಳಗೆ ನಾವು ಸ್ಟೇಷನ್ ಎಲ್ಲ ಮಕ್ಕಳಿಗೆ ಹತ್ತಿ ಆಗಿದೆ ಎಲ್ಲಗ್ ನೋಡಿದ್ರು ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ ನನ್ನ ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ನಾನು ಇಲ್ಲಿ ಬಂದಿದ್ದೇನೆ ನನ್ ಮಗಳು ಬಿ ಎಸ್ ಸಿ ಮಾಡ್ತಿದ್ದಾಳೆ ಫಸ್ಟ್ ಗೆ ರಾಮಕೃಷ್ಣ ಅವ್ರು ಮಾಡಿರೋದು ಆ ರಾಮಕೃಷ್ಣ ಶಾಲೆಯಿಂದಾನೇ ಅವರಿಗೆ ಎಲ್ಲವೂ ಇದ್ದಿತ್ತು ನಮ್ಗೆ ಗೊತ್ತಿರ್ಲಿಲ್ಲ ಮನೆಯವರಿಗೆ ಗೊತ್ತಿರ್ಲಿಲ್ಲ ಆ ಮೊನ್ನೆ ಇತ್ತೀಚೆಗೆ ಅವರ ಕೃಷ್ಣರಾವ್ ಅವರ ಮಗ ಕೃಷ್ಣರಾವ್ ಮತ್ತೆ ನನ್ನ ಮಗಳು ಇಬ್ರು ಪ್ರೆಗ್ನೆಂಟ್ ಟೆಸ್ಟ್ ಮಾಡಿಕೊಂಡು ನನ್ನ ಹತ್ರ ತಕೊಂಡ್ಬಂದು ತೋರ್ಸಿದಾರಲ್ಲೇ ನನ್ಗೆ ಮಗಳು ಪ್ರೆಗ್ನೆಂಟ್ ಅಂತ ಇದೆಲ್ಲ ಅವರ ತಂದೆಗೆ ಕಾಲ್ ಮಾಡಿದ್ದೆ ತಂದೆ ನನ್ನ ಹತ್ರ ಡೈರೆಕ್ಟ್ ಆಗಿ ಇಲ್ಲೇ ಮಾತಾಡಿದ್ದಾರೆ ಮಾತಾಡಿ ಹೇಳಿದ್ದಾರೆ ಮಗು ಆ ಇದನ್ನು ತೆಗೆಸಿ ಅಂತ ಮಗುವನ್ನು ತೆಗೆಸಿ ಆ ಅವರ ತಂದೆ ಹೇಳಿದ ಆರೋಪಿಯ ತಂದೆ ಮಗುವನ್ನು ತೆಗೆಸಿ ಅಂತ ಎಂತಕ್ಕೂ ನನಗೆ ಇಲ್ಲಿ ನಾವು ಇರುವ ಊರು ಸರ್ ನಮ್ಗೆ ಹಾಸ್ಪಿಟ್ಲ್ ಹೋಗ್ಲಿಕ್ಕೆ ಆಗೋದಾಗ ನಾನ್ ಮಂಗ್ಳೂರಿಗೆ ಹೋದೆ ಮಂಗ್ಳೂರಿಗೆ ಹೋಗಿ ಅತೇನೋ ಹಾಸ್ಪಿಟ್ಲಲ್ಲಿ ಟೆಸ್ಟ್ ಮಾಡಿಸುವಾಗ ಹೇಳಿದ್ರು ಹುಡುಗ ಮತ್ತೆ ಹುಡುಗಿ ಹೇಳಿದ ಪ್ರಕಾರ ಅಲ್ಲಿ ಏ ಆರು ತಿಂಗಳು ಇವರ ಲೆಕ್ಕದಲ್ಲಿ ಸ್ಕ್ಯಾನಿಂಗ್ ಎಲ್ಲ ಆಗುವಾಗ ಏಳೂವರೆ ತಿಂಗಳಾಗಿದೆ ಮಗುವಿಗೆ ಆಗುದಿಲ್ಲ ಅಮ್ಮ ತೆಗಿಲಿಕ್ಕೆ ಆಗುದಿಲ್ಲ ಮತ್ತು ಹುಡುಗಿ ಸಣ್ಣದು ಹುಡುಗಿಯ ಪ್ರಾಣಕ್ಕೆ ಅಪಾಯ ಇದೆಲ್ಲ ಮಾಡಿದ್ರೆ ಮತ್ತೆ ಕೇಸ್ ಆಗುತ್ತೆ ಅಂತ ಹೇಳಿದ್ರು ಸರಿ ಆ ಹುಡುಗ ಒಂದೇ ನಾನು ಸುಸೈಡ್ ಹುಡುಗನ ಕರ್ಕೊಂಡು ಹೋಗಿದ್ದೇವೆ ನಾವು ಅದೇನೋ ಹಾಸ್ಪಿಟ್ಲಿಗೆ ಹುಡುಗನ ಕರ್ಕೊಂಡು ಹೋಗಿದ್ದೆ ಹುಡುಗ ನನ್ನದು ಮುಂದೆ ಬಂದಿದ್ದಾನೆ ನಮ್ಮ ಜೊತೆ ಬಂದಿದ್ದಾನೆ ಅತೇನೋ ಹಾಸ್ಪಿಟ್ಲಿಗೆ ಈಗ ಅದರ ನಂತರ ತಂದೆನ್ ಕರೆಸಿದ್ದೆವು ಮನೆಗೆ ನಮ್ಮ ಮಂಗಳೂರಿಗೆ ಕರೆಸಿದ್ದು ತಾಯಿ ಮನೆಗೆ ಕರೆಸಿ ಪಂಚಾಯತ್ಗೆ ಮಾಡುವವರು ನಮ್ಗೆ ಇನ್ನೊಂದು ಒಪಿನಿಯನ್ ಬೇಕು ಡಾಕ್ಟರ್ ಇದು ಅಂತ ಹೇಳಿ ಕೆ ಸಿಗ್ರೆ ಹಾಸ್ಪಿಟ್ಲಿಗೆ ಹೋಗಿದ್ದೆವು ಕೆ ಹಾಸ್ಪಿಟ್ಲಿಗೆ ಹೋಗಾಗ ಅಲ್ಲಿ ಹುಡುಗ ತಂದೆ ತಾಯಿ ಮತ್ತೆ ಅಕ್ಕ ನಾನು ನನ್ನ ಗಂಡ ಮತ್ತೆ ತಂಗಿ ಗಂಡ ಬಂದಿದ್ದಾರೆ ಮತ್ತೆ ನನ್ನ ಗಂಡ ಇಷ್ಟು ಮಂದಿ ಹೋಗಿದ್ದೇವೆ ಕೇಸರಿಗೆ ಅಲ್ಲೆಲ್ಲ ಟೆಸ್ಟ್ ಆಗುವಾಗ ಅವ್ರು ಹೇಳಿದ್ರು ಇದು ಏಳೂವರೆ ತಿಂಗಳು ಕಳೆದಿದೆ ಮಗುನು ಏನು ಮಾಡ್ಲಿಕ್ಕೆ ಆಗುದಿಲ್ಲ ನೀವು ಡೆಲಿವರಿ ಮಾಡಿಸ್ಬೇಕಷ್ಟೇ ಅಂತ ಹೇಳಿದ್ರೆ ಆಗ ಅವರ ತಂದೆ ತಾಯಿತ್ರೆ ಎದುರುಗಡೆ ಇವರು ಹೇಳಿದ್ರು ಡಾಕ್ಟರ್ ಹಾಗೆ ಅವರು ನೋಡುವ ಅಂತ ಹೇಳಿ ವಾಪಾಸ್ ಬಂದ್ರು ವಾಪಸ್ ಹೇಳಿದ್ರು ಅವರ ತಾಯಿ ಹೇಳಿದ್ರು ಶ್ರೀಕೃಷ್ಣ ಅವರ ತಾಯಿ ಹೇಳಿದ್ರು ನೀವು ಮದುವೆ ಮಾಡ್ತೇವೆ ಅಂತ ನಿಮ್ಮ ಕ್ರೆಂಡ್ಸ್ ನೆನ್ಸ್ಬೇಡಿ ನೆನ್ಸಬೇಡಿ ಇಂತ ಒಂದು ಸ್ಟೇಟ್ಮೆಂಟ್ ನಮ್ಗೆ ಕೊಟ್ಟಿದ್ದಾರೆ ಮತ್ತೆ ಹುಡುಗನಿಗೆ ನಾವು ಏನು ಮಾಡಿಲ್ಲ ಹುಡುಗನ ಮನೆಗೆ ಕೈ ಹಾಕಿದ್ರೆ ಹುಡುಗಿ ಪ್ರೆಗ್ನೆಂಟ್ ಅಂತ ನಾವು ನೋಡ್ಲಿಕ್ಕಿಲ್ಲ ಏನ್ ಮಾಡ್ಲಿಕ್ಕೂ ನಾವು ಹೇಳಲ್ಲ ಅಂತ ತಾಯಿ ಹೇಳಿದ್ದಾರೆ ಹಾಗೆ ಮತ್ತೆ ಅಲ್ಲೂ ನಾಲ್ಕು ಮಾತಾಡ್ಲಿಲ್ಲ ವಾಪಸ್ಸು ಸಂಜೆ ಅವ್ರ ಮನೆಗೆ ಹೋದ್ರು ನಾವು ಮನೆಗೆ ಹೋದ್ವಿ ಸಂಜೆ ವಾಪಸ್ ಕಾಲ್ ಮಾಡಿದ್ರು ಆ ಬಂಟುವಾರದಿಂದ ಒಂದು ಡಾಕ್ಟರ್ ಇದ್ದಾರೆ ಮಗುವನ್ನು ಅದು ನನ್ನ ಅದೇ ರಾವ್ ಅವರ ಫೋನ್ ಮಾಡಿ ನನ್ನ ಹೆಂಡತಿನೂ ಡೆಲಿವರಿ ಮಾಡಿದ ಡಾಕ್ಟ್ರು ಅವ್ರು ಹೇಳ್ತಿದ್ದಾರೆ ತೆಗಿಸ್ಲಿಕ್ಕೆ ಆಗ್ತದೆ ಆರು ತಿಂಗಳ ಏಳುವರೆ ತಿಂಗಳಲ್ಲಿ ತೆಗೆಸ್ತಾರಂತೆ ಅಂದ್ರೆ ಮಗುವನ್ನು ಒಳಗಡೆ ಫೀಸ್ ಟೀಸ್ ಮಾಡಿ ತೆಗೆಸುವಂತದ್ದು ಈಗ ತೆಗೆಸುವ ನಾಲ್ಕೂವರೆ ಲಕ್ಷ ಖರ್ಚಾಗ್ತದೆ ನಾವು ಮಾಡ್ತೇವೆ ನಾನು ಹೇಳಿದೆ ನೀವು ಇಷ್ಟೆಲ್ಲ ಮಾಡ್ತೀರಿ ನಾಳೆ ಮಗಳ ನನ್ನ ಮಗಳ ಮಗಳಿಗೆ ಇನ್ನೊಂದು ಹುಡುಗನ ಕೊಡ್ಬೇಕಲ್ಲ ನಿಮ್ಮ ಮಗನನ್ನು ಮಾಡ್ಲಿಲ್ಲ ಇಲ್ಲಿ ಬೇರೆಯವರು ಮಾಡುವಾಗ ಅವನ್ ಯಾರು ಕೇಳುದಿಲ್ವಾ ನನ್ನ ಮಗಳ ಹತ್ರ ಅದ ನನ್ಗೆ ಇರೋದು ಅದಕ್ಕೆ ಅಲ್ಲ ನೋಡುವ ಮಾಡಿ ನೋಡು ನಾನ್ ಅದಕ್ಕಿಂತ ಅಷ್ಟೊತ್ತಿಗೆ ಹೋಗ ನಾನ್ ಫೋನ್ ಕಟ್ ಮಾಡಿದೆ ಅವ್ರ ಮಗ ಫೋನ್ ಮಾಡಿದೆ ಆಗ ನಾನ್ ಸುಸೈಡ್ ಮಾಡ್ಕೊಳ್ತೇನೆ ನಾನ್ ಸುಸೈಡ್ ಮಾಡ್ದ ಅವ್ನು ಸುಸೈಡ್ ಮಾಡು ಅಂತ ಹೇಳಿದೆ ಇಷ್ಟೆಲ್ಲ ಮಾಡಿ ನಾವು ಮಾಡ್ಬೇಕು ಸುಸೈಡ್ ಅಲ್ವಾ ಇದ್ ನೋಡುವಾಗ ನಾನ್ ಸೂಸೈಡ್ ಮಾಡ್ತಾ ಮಾತಾಡ್ಲಿಲ್ಲ ಅವ್ರಿಗೆ ಒಬ್ಬ ಇವರಿಗೆ ಕಾಲ್ ಮಾಡಿದೆ ಅವ್ರಿಗೆ ಫೋನ್ ಮಾಡ್ ತಂದೆಗೆ ಫೋನ್ ಮಾಡ್ದಾಗ ತಂದೆ ಹೇಳಿದ್ರು ಆ ಫೋನ್ ಮಾಡಿ ನಿಮ್ಮ ಮಗ ಸೂಸೈಡ್ ಮಾಡ್ಕೊಳ್ತೇನೆ ಅಂತ ಹೇಳಿದ್ದಾನೆ ಅವ್ರು ವಾಪಸ್ ಕಾಲ್ ಮಾಡುವಾಗ ಸ್ವಿಚ್ ಆಫ್ ಮಗನ ಅವನು ವಿವೇಕಾನಂದ ಶಾಲೆಯಲ್ಲೇ ಇದ್ದಾನೆ ಕಾಲೇಜಲ್ಲೇ ಇದ್ದಾನೆ ಸ್ವಿಚ್ ಆಫ್ ಇವ್ರಿಗೆ ಕೂಗಿ ಹೇಳಿದ್ರು ನನ್ನ ಮಗ ಇಲ್ಲ ಸ್ವಿಚ್ ಆಫ್ ಮಾಡಿದ್ದಾನೆ ಅಂತ ಸರಿ ನಾನು ಮಗ ಸೀದಾ ಬಂದೆ ಪುತ್ತೂರು ನಾಗರಾಜ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟೆ ಐ ಆರ್ ಮಾಡುವಾಗ ವಾಪಸ್ ನೈಟ್ ಪೊಲೀಸ್ ಹೋಗಿ ಮನೆಗೆ ಕರ್ಕೊಂಡ್ ಬಂದಿದ್ದಾರೆ ಅವನನ್ನು ನಾವು ಹೋಗಿದ್ದು ಒಟ್ಟಿಗೆ ಕರ್ಕೊಂಡ್ ಬಂದ್ರು ಆರ್ ತೆಗೀರಿ ಮೇಡಮ್ ಅಂತ ಹೇಳಿದ್ರು ನನ್ನ ಮಗನ ಭವಿಷ್ಯದ ಪ್ರಶ್ನೆ ಮತ್ತು ನನ್ನ ಗಂಡ ಅವರು ಒಂದೇ ಕ್ಲಾಸ್ ಅಲ್ಲಿ ಇದ್ದವ್ರು ನಾನು ಮತ್ತು ಕುಶಾ ಅವರು ನನ್ನ ಹೆಸರು ಕುಶಾ ಅಂತ ಅವರು ಒಂದೇ ಕ್ಲಾಸ್ ಅಲ್ಲಿ ಇದ್ದವರು ನಾವು ಮದುವೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ ಮದುವೆ ಮಾಡಿ ಕೊಟ್ಟು ಪೊಲೀಸ್ ಹೆದರೇ ಸ್ಟೇಟ್ಮೆಂಟ್ ಕೊಟ್ಟದವ್ರು ಇದು ಹೊಸ ಅರ್ಧ ಹಾಕಿ ಮುಂಚಾಣಿಕೆ ಪತ್ರ ಕೊಡ್ತೇವೆ ನಾವು ಮುಂಚೆ ಪತ್ರ ಕೊಟ್ಟು ನಾವು ಮದುವೆ ಮಾಡಿಸ್ತೇವೆ ಇಪ್ಪತ್ತ ಒಂದು ಹುಡುಗನಿಗೆ ಇಪ್ಪತ್ ಜೂನ್ ಇಪ್ಪತ್ತ್ ಮೂರಕ್ಕೆ ಇಪ್ಪತ್ತೊಂದು ವರ್ಷ ಆಯ್ತು ಅವಾಗ ಎರಡು ದಿವಸ ಆ ದಿವಸ ಇಪ್ಪತ್ತ ಮೂರಕ್ಕೆ ಹುಡುಗನ ತಂದೆ ಶಾರದಾ ಏನೇ ಹೇಳಿದ್ರು ಅದು ಮತ್ತೆ ಇಪ್ಪತ್ತ ನಾಲ್ಕು ಬಿಟ್ಟು ನಿಮ್ಗೆ ನಾನು ರಿಜಿಸ್ಟರ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಮತ್ತೆ ಮೊನ್ನೆ ಸಂಡೆ ಇಪ್ಪತ್ತೆರಡು ತಾರೀಕಿಗೆ ಮನೆಯಲ್ಲಿ ಮಾತುಕತೆ ಆಯ್ತು ಅದ್ರ ನಂತರ ನಮ್ಮ ಮನೆಯಲ್ಲಿ ಶಾರ್ಮರದಲ್ಲಿ ಆ ಹುಡುಗನ ತಂದೆ ಮತ್ತೆ ಹುಡುಗನ ತಂದೆಯ ಅಣ್ಣ ಅವರ ಮಿಸಸ್ ಮತ್ತೆ ಇವರು ಲಕ್ಷ್ಮೀ ಭಟ್ಟದ ಇಬ್ರು ಅವರ ಅಣ್ಣ ತಮ್ಮಂದಿರು ಹೆಸರು ಗೊತ್ತಿಲ್ಲ ಸರ್ ಹೀಗೀಗೆ ಬಂದು ಮಾತುಕತೆ ಆಯ್ತು ನಾನು ನನ್ನ ತಂಗಿ ನನ್ ಗಂಧ ಆಶಾ ಅಂತ ಒಬ್ರು ಹುಡುಗಿದ್ರು ಇವರೆಲ್ಲ ಮಾತಾಡಿದಾಗಲ್ಲ ಅವರು ಹೇಳಿದ್ರು ಇದು ಫಸ್ಟ್ ಇಂದ ನನ್ಗೆ ಕ್ವಶನ್ ಹಾಕಿಕ್ಕೆ ಸ್ಟಾರ್ಟ್ ಮಾಡಿದ್ರು ಏಳು ವರ್ಷದಲ್ಲಿ ಅವು ಹೇಗೆ ಅಂತ ನಾನು ಹೇಗೆ ಏಳು ವರ್ಷದಲ್ಲಿ ಅವು ಹೇಗೆ ಅಂತ ನನ್ನ ಮಗಳು ವಿವರಿಸಿದಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ ನಿಮ್ಮ ಮಗಳ ಇದ್ರು ಅದಕ್ಕೆ ಪೊಲೀಸ್ ಸ್ಟೇಷನ್ ಅಲ್ಲಿ ವಿವರಿಸುವಾಗ ಇವ ಇವರು ಹೇಳದಿಷ್ಟೇ ಮಗನ ಹತ್ರ ಏನು ಕೇಳಬೇಡಿ ನಾನು ಸಿದ್ದಾಗಿ ನಿಂತು ನಾನ್ ಮಾಡಿ ಕೊಡ್ತೇನೆ ಮದ್ವೆ ಮಗನ ಹತ್ರ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ ಮಾತಲ್ಲಿದ್ದು ತಂದೆನ ಖುದ್ದಾಗಿ ನಾನೇ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದೇನೆ ಈಗ ನೋಡಿದ್ರೆ ಹಿಂಗೇರಿದ್ದಾರೆ ಅವನನ್ನು ಅಡುಗೆ ಸಿಟ್ಟಿದ್ದಾರೆ ಮೀಟಿಂಗ್ ಆಯ್ತು ಅವನ್ ಬಂದ ಹುಡುಗ ಖುದ್ದಾಗಿ ಬಂದಿದ್ದಾನೆ ಮನೆಗೆ ಬಂದಿಷ್ಟೇ ಹೇಳಿದ್ದು ನಾನ್ ಮದುವೆ ಆಗುದಿಲ್ಲ ಮಗು ನನ್ನದಲ್ಲ ಅಂತ ನಮ್ಗೆ ಸ್ಟೇಟ್ಮೆಂಟ್ ಕೊಟ್ಟು ಇದು ನೀವೇನು ಬೇಕಾದ್ರೆ ಮಾಡಿ ಅಂತ ಹೇಳಿ ನಮಗೆ ಇದು ಮಾಡಿ ಕೊಟ್ಟು ನಾನು ಇನ್ನು ನಾಕು ಹುಡುಗರು ಇದ್ದೇನೆ ಇದ್ದಾರೆ ಅಂತ ಹೇಳಿ ನಾನು ನಿಮ್ಗೆ ಇದು ಮಾಡ್ತೇನೆ ಅಂತ ಹೇಳಿ ಹೋಗಿದ್ದೇನೆ ಹೇಳಿದಾನ ಮಗು ನಮ್ಮ ಮನೆಗೆ ಒಂದು ಓ ಮಗು ನಮ್ಮ ಯಾರು ಇಪ್ಪತ್ತೆರಡಕ್ಕೆ ಮೂರಕ್ಕೆ ಇಪ್ಪತ್ತೊಂದು ವರ್ಷ ಆಗುದು ಇಪ್ಪತ್ತೆರಡಕ್ಕೆ ಮನೆಗೆ ಮನೆಗೆ ಇಪ್ಪತ್ತೆರಡಕ್ಕೆ ಬಂದಿದ್ದಾರೆ ಹಾಗೆ ಹೇಳಿ ಮಗಳಿಗೆ ಹೊಡಿಲಿಕ್ಕೆ ಸಮೇತ ಬಂದಿದ್ದಾನೆ ಹುಡುಗ ತಂದೆ ಭರವಸೆ ಕೊಟ್ಟು ಮದುವೆ ಆಗುದಿಲ್ಲ ತಂದೆ ಹೇಳಿದ್ರೆ ನಾನ್ ಮಗನನ್ನು ಒಪ್ಪಿಸ್ತೇನೆ ನಾನು ಹೇಳಿದ್ರೆ ಯಾಕೆ ಒಪ್ಪಿಸ್ಲಿಕ್ಕೆ ಆಗುದಿಲ್ಲ ಹುಡುಗಿ ಹುಡುಗಿ ಡೆಲಿವರಿ ಆಗ್ಲಿಕ್ಕೆ ಆಯ್ತು ಒಂದು ತಿಂಗಳ ಟೈಮ್ ಬೇರೆ ಕೊಟ್ಟಿದ್ದೇವೆ ನಾವು ನೀವೇ ಗುದ್ದಾಗೆ ನಮ್ಗೆ ಮುಚ್ಚಲಿಗೆ ಪತ್ರ ಕೊಟ್ಟಿದ್ದೀರಿ ಮದುವೆ ಮಾಡಿಸ್ತೇನೆ ಅಂತ ಮಗ ಹೋಗ್ತಾ ಇಲ್ಲ ಹಾ ಉಂಟು ಡಾಕ್ಯುಮೆಂಟ್ಸ್ ಎಲ್ಲ ಉಂಟು ತಂದೆ ಕೊಟ್ಟದ್ದು ಹ್ಮ್ ಸ್ಟೇಷನ್ ಅಲ್ಲಿ ನಾನು ನಂಗಂದ ಮಗಳು ಮತ್ತೆ ಅವರ ಶ್ರೀಕೃಷ್ಣರವರ ತಂದೆ ಮತ್ತೆ ತಾಯಿ ಇರ್ಲಿಲ್ಲ ಅವರೊಬ್ಬರೇ ಇದ್ದ ಮಗ ಮತ್ತು ಅವನ್ ಮಾತ್ರ ಮುಖಂಡರು ಯಾರು ಇರ್ಲಿಲ್ಲ ಆದ್ರೆ ಆ ಟೈಮ್ ಅಲ್ಲಿ ಇವರಿಗೆ ಯಾರಿಗೆ ಅಶೋಕ್ ರೈಗೆ ಫೋನ್ ಮಾಡಿದ್ದಾರೆ ಆ ಹೊತ್ತಿಗೆ ನಾನು ಯಾಕೆ ಇವರೇ ಹುಡುಗನ ತಂದೆ ಹುಡುಗನ ತಂದೆ ರಾವ್ ಕಾಲ್ ಮಾಡಿ ನನ್ನ ಹತ್ರ ಕೊಟ್ಟಿದ್ದಾರೆ ಕೊಟ್ಟು ಹೇಳಿದ್ದಾರೆ ಇದು ಇವರೇ ಹೇಳಿದ್ರು ಅಶೋಕ್ ರೈ ಹೇಳಿದ್ರು ಅಮ್ಮ ನೀವು ಎಫ್ಐಆರ್ ತೆಗೀರಿ ಹುಡುಗನ ಭವಿಷ್ಯದ ಪ್ರಶ್ನೆ ಹುಡುಗ ಸ್ಟೇಷನ್ ಅಲ್ಲಿ ಇರ್ಬೇಕಾಗ್ತದೆ ಅವರು ನಿಮಗೆ ರಿಜಿಸ್ಟರ್ ಮಾಡಿ ಕೊಡ್ತಾರೆ ಅಂತ ನನ್ಗೆ ಮಾತು ಕೊಟ್ಟಿದ್ದಾರೆ ಸರ್ ಇವರು ನಮ್ಮ ಶಾಸಕರು ಶಾಸಕರು ಇದು ಭರವಸೆ ಕೊಟ್ಟಿದ್ದಾರೆ ಅವರೇ ಅವರೇ ಹೇಳಿದ್ದಾರೆ ಅದಲ್ಲದೆ ನಾನು ಇಪ್ಪತ್ತ ಎರಡಕ್ಕೆ ನೈಟ್ ಕಾಲ್ ಮಾಡಿದ್ದೇನೆ ಶಾಸಕರಿಗೆ ನೀವು ಸರ್ ನೀವು ಹೇಳಿದಿರಿ ನಮ್ಗೆ ಇದು ಕೊಟ್ಟಿದ್ದೀರಿ ಹುಡುಗನ ಮದುವೆ ಆಗ್ತಾನೆ ಮತ್ತೆ ಹುಡುಗನ ಭವಿಷ್ಯ ಹೂ ಇದು ಹಾಳಾಗುದು ಬೇಡ ಅಂತ ಹೇಳಿ ನೀವು ಕಾರಣ ನಾನು ಇದು ಮುಚ್ಚ ಇದು ಎಫ್ಐಆರ್ ತಿದ್ದೇನೆ ಈಗ ಹುಡುಗ ನಮ್ಗೆ ಮದುವೆ ಆಗುದಿಲ್ಲ ಅಂತ ಹೇಳ್ತಾನೆ ಅಮ್ಮ ನಾವು ಅವರ ಅವರು ಮದುವೆ ಮಾಡಿ ಕೊಡ್ತಾರೆ ಅಂತ ಇದರಲ್ಲಿ ನಾನು ಹೇಳಿದ್ದೇನೆ ಯಾಕಂದ್ರೆ ಅವರ ಸಮಾನ ಮರ್ಯಾದೆ ಹೋಗ್ಬಾರ್ದು ಯಾಕಂದ್ರೆ ಒಳ್ಳೆ ಇದ್ರಲ್ಲಿ ಇದ್ದಾರೆ ಅವರು ಆದ ಕಾರಣ ನಾನು ಒಪ್ಪಿ ಹೇಳಿದೆ ಅವರು ಹೀಗೆ ಮಾಡ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ ನಿಮ್ಗೆ ಹೇಗೆ ಬೇಕು ನಿಮ್ಗೆ ವಾಪಸ್ ಮುಂದುವರಿಸಬಹುದು ಅಂತ ಇದ್ರಲ್ಲಿ ಉಂಟಲ್ಲ ನೀವು ಮುಂದುವರಿಸಿ ಅಂತ ಅವರು ನನಗೆ ಹೇಳಿದ್ದಾರೆ ಕೇಸ್ ಮುಂದುವರಿಸಿ ಅಂತ ನನಗೆ ಹೇಳಿದ್ದಾರೆ ಹಾಗೆ ಆ ಇಷ್ಟಾಗಿ ಮತ್ತೆ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕಕ್ಕೆ ಕಾಲ್ ಮಾಡಿದೆ ಕಾಲ್ ಮಾಡುವಾಗ ನನ್ನ ಮತ್ತು ನನ್ನ ಗಂಡನ ನಂಬರ್ ಎಲ್ಲ ಬ್ಲಾಕ್ ಅಲ್ಲಿ ಹಾಕಿಟ್ಟಿದ್ದಾರೆ ಯಾರ್ದು ಕಾಲ್ ಹೋಗ್ತಿಲ್ಲ ಅವರಿಗೆ ಲಾಸ್ಟ್ಗೆ ಹಿಂದೂ ಮುಖಂಡ ಇದಕ್ಕೆಲ್ಲ ಹೋಗಿ ಆಯ್ತು ಸರ್ ಹಿಂದೂ ಮುಖಂಡ ಇವರು ಮುರಳಿ ಭಟ್ಟ ಹತ್ರನೇ ನಾವು ನಮ್ಮ ಇದು ಬ್ಲಾಕ್ ಅಲ್ಲಿ ಹಾಕಿದ್ದಾರೆ ಆ ಮುರಳಿ ಬಟ್ಟಿಗೆ ಕಾಲ್ ಮಾಡಿ ಹೇಳಿದೆ ಮುರಳಿ ಭಟ್ ಸರಿ ಹೀಗೀಗೆ ಹುಡುಗ ಮದುವೆ ಆಗ್ತಿಲ್ಲ ನಾನು ಮಾತಾಡಿ ನೋಡ್ತೇನೆ ಅಂತ ಹೇಳಿದ್ರು ನಾವು ಹಿಂದೂ ನ್ಯಾಯ ಸಿಗುದಿಲ್ಲ ಕೊಡಿಸ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಇವರು ಅನ್ಯವಾದಗೆ ಹೇಗೆ ನ್ಯಾಯ ಕೊಡಿಸ್ತಿದ್ದಾರೆ ಅದು ಇವರಿಗೆ ಹುಡುಗನಿಗೇನು ನಾವು ಅನ್ಯಾಯ ಇದನ್ನೇನು ಮದ ಮಾಡಿಸ್ತಾ ಇಲ್ಲ ಹಿಂದೂಗಳನ್ನೇ ಅಲ್ವಾ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ ಈಗ ನನ್ನ ಮಗಳಿಗೆ ನ್ಯಾಯ ಯಾರು ಕೊಡಿಸ್ತಾರೆ ಅಂತ ನಾನ್ ಕೇಳ್ತಿರೋದಿಲ್ಲಿ ಆಗುದಿಲ್ಲ ಅಂತ ಹೇಳಿದ್ರೆ ಎಲ್ಲ ಬಜರಂಗದಲ್ಲೇ ಎಲ್ಲ ಇದೆ ಎಲ್ಲ ಅವ್ರಿದೆ ಹಿಂದುಗಳಿಗೆ ನ್ಯಾಯ ಕೊಡಿಸ್ತೇವೆ ಅಂತ ನನ್ನ ಮಗಳು ಹಿಂದೆ ಅಲ್ವಾ ಒಂದು ಹೆಣ್ಣು ಅಲ್ವಾ ನ್ಯಾಯ ಆಗ ನಾನು ಅವ್ರ ಹತ್ರ ಹೀಗೆ ನೀವು ಆ ಅದಕ್ಕೆ ಅವ್ರು ನಾನ್ ಮಾತಾಡ್ತೇನೆ ಅವ್ರ ಹತ್ರ ಅಂತ ಅವ್ರು ಮಾತಾಡಿದಾರೆ ಅಂತ ಅವ್ರ ಹತ್ರ ಹುಡುಗ ಒಪ್ತಾ ಇಲ್ಲ ಅಮ್ಮ ಮತ್ತೆ ಹುಡುಗ ಇಪ್ಪತ್ತ ಮೂರಕ್ಕೆ ಇಪ್ಪತ್ತ ನಾಲ್ಕಕ್ಕೆ ಸಂಜೆ ಹುಡುಗ ಕಾಣ್ತಾ ಇಲ್ಲ ಹುಡುಗ ಹೇಳಿದಂತೆ ಮದುವೆ ಆಗುದಿಲ್ಲ ಅಂತ ಅವರು ನನಗೆ ಹೇಳಿದ್ರು ಮತ್ತೆ ನಾವು ಹೇಳುವಷ್ಟು ಹೇಳಿದ್ದೇವಮ್ಮ ಮತ್ತೆ ನಿಮ್ಗೆ ಏನ್ ಮಾಡ್ಬೇಕು ಅದನ್ನು ಮುಂದುವರಿಸಿ ಅಂತ ಅಂತಿಬ ಮತ ನನ್ಗೆ ಹೇಳಿದ್ದಾರೆ ಆ ಮಂಗಳೂರಲ್ಲೆಲ್ಲ ಹೋಗಿದ್ದೇನೆ ಮಾತಾಡಿಸಿದ್ದೇನೆ ಪುತ್ತೂರಲ್ಲಿ ಯಾರ ಮಾತಾಡ್ಲಿ ಸರ್ ಇಷ್ಟು ಇವರ ಹತ್ರ ಮಾತಾಡಿದೆ ಅರುಣ್ ಅಂತ ಅವ್ರು ಹೇಳಿದ್ರ ಅಂದ್ರೆ ಅವರು ಇದ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಮತ್ತೆ ಇದ್ರಲ್ಲಿ ನಾನು ಮುಂದುವರೆಸಕ್ ಆಗುದಿಲ್ಲ ಯಾಕೆಂದ್ರೆ ಬರೋಕೆ ಅವ್ರು ಕೊಟ್ಟಿದಾರಲ್ಲ ಆಮ ಇದ್ರಲ್ಲಿ ಇದ್ ಬಂದ್ರೆ ತಪ್ಪಾಗ್ತದೆ ಆಗುದಿಲ್ಲ ತಪ್ಪಾಗ್ತದೆ ಮಂಗಳೂರಲ್ಲಿ ಶರಣ್ ಕೊಂಪತ್ರ ಮಾತಾಡ ಅವ್ರ ಮಾತುಕತೆಗೆ ನಮಗೆ ಸಿಗ್ಲಿಲ್ಲ ನಾವು ಹೋನಲ್ಲೇ ಮಾತಾಡ್ಕೊಂಡದ್ದು ನಾನು ಹೇಳ್ತೇನೆ ಅಮ್ಮ ಅಂತ ಹೇಳಿದ್ದಾರೆ ನಾನು ಮಾತಾಡಿದ್ದೇನೆ ಅವರು ಏನು ರೆಸ್ಪಾನ್ಸ್ ಕೊಡ್ತೇ ಇಲ್ಲ ಮತ್ತೆ ಮಗು ತೆಗಿ ಮಗುವನ್ನು ಡೊನೇಟ್ ಮಾಡ್ಲಿಕ್ಕೆ ನಿಮ್ಗೆ ಆಗ್ತದ ಅಂತ ಕೇಳ್ತಿದಾರೆ ಎಲ್ಲ ಮುಖಾಂತರ ಅಷ್ಟೇ ನನ್ಗೆ ಹೇಳಿದ್ರು ಮಗು ಡೊನೇಟ್ ಮಾಡ್ಲಿಕ್ಕೆ ಆಗ್ತದಾ ಅಂತ ತಂದೆ ಕೇಳ್ತಾ ಇದ್ದಾರೆ ನಾನು ಹೇಳಿದ್ರೆ ಮಗು ಡೊನೇಟ್ ಮಾಡ್ಲಿಕ್ಕೆ ಆಗುದಿಲ್ಲ ತೆಗಿಲಿಕ್ಕೂ ಆಗುದಿಲ್ಲ ಮಗುವಿನ ಡೊನೇಟ್ ಮಾಡ್ಲಿ ನಾವು ಹುದ್ದಾಗೆ ಲಕ್ಷಗಟ್ಟಲೆ ಖರ್ಚು ಮಾಡಿ ಮದುವೆ ಮಾಡಿ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೇವೆ ಹೇಳ್ತಾ ಇದ್ದಾರೆ ಾರೆಷನ್ ಮಾಡಬೇಕು ಅಂತ ಇಪ್ಪತ್ತ ಎರಡಕ್ಕೆ ಮನೆಯಲ್ಲಿ ಹೋಗುವಾಗ ನಮ್ಗೆ ಬೆದರಿಕೆ ಸಮೇತ ಹಾಕಿದ್ದಾರೆ ಹುಡುಗನ ತಂದೆಯವರು ನೀವು ಇಲ್ಲಿಂದ ಮನೆ ಬಿಟ್ಟು ಹೋಗ್ಬೇಕು ಇಲ್ಲದಿದ್ದರೆ ನಿಮ್ಮ ಜೀವಕ್ಕೆ ಇದ್ ಮಾಡ್ತೇವೆ ಅಂತೇಳಿ ಆ ನಮ್ಗೆ ಬೆದರಿಕೆ ಸಮೇತ ಹಾಕಿದ್ದಾರೆ ಹ ಜಗ ನಿವಾಸ ಅದೇನು ಮಾಡಿಲ್ಲ ಸರ್ ನಾನು ನೆಕ್ಸ್ಟ್ ಅದೇ ನೈಟ್ ಅಲ್ಲಿ ಇಪ್ಪತ್ನಾಲ್ಕು ನೈಟ್ ಅಲ್ಲಿ ಎಫ್ಐರ್ ಎ ಮಾಡಿದೆ ಹೋಗಿ